ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವತ್ತು ಸಂಡೇ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಮನೆಯೊಳಗಂತೂ ಏನು ಸ್ಪೆಷಲ್ ಮಾಡಲ್ಲ ರೀ ನಾವು. ಇವತ್ತು ಓಪ್ನಿಂಗ್ ಅದಾವ್ರಿ, ಎರಡು ಕಡೆ ಓಪ್ನಿಂಗ್ ಅದಾವು. ಹೋಗ್ಬೇಕು. ಒಂದು ನಮ್ಮ ನೆಗಣ್ಯವ್ರದ್ದು, ಇಲ್ಲೇ ನಮ್ಮ ಚಾಚಿಯರ್ ಅಂತೀವಲ್ಲ ರೀ ನಾವು, ಅವ್ರದ್ದು ಐತ್ರಿ. ಮತ್ತು ಇನ್ನೊಂದು ನಮ್ಮ ಹೊಲ ಬಯರ್ ಅಂತಂದರೆ ಅವ್ರದ್ದೊಂದು ಐತ್ರಿ ಅಲ್ಲಿ ತಾಜ್ ನಗರದಾಗ ರೀ. ನೋಡೋಣ ರೀ, ಎಲ್ಲೆಲ್ಲಿ ಹೋಗೋದಾಗುತ್ತೋ ಏನೋ ಅಂತ ಅಂದು ಅಲ್ಲಿ ಮಟ್ಟ ಬರಬರ ನಾವು ಕೆಲಸ ಮುಗಿಸ್ಕೊಂತೀವಿ. ಟೈಮ್ ಅಲ್ಲಿ 10:30 ಆಗಿ ಬಂತ್ರಿ. ಬಾಂಡೆ ಹೋದವು. ಆರಿಫ ಅಲ್ಲೇ ಹೋದ್ಲೇನ್ರಿ, ಅವ್ರು ಚಾಚಿ ಕರೆದ್ರಿ. ನಮ್ಮ ನಜ್ಮು ಕರೆದ್ರಿ ಯಾಕೋ ಆರಿಫಾಗ, ಹೋದ್ರಿ ಆಕಿ. ಇನ್ನೂ ಬರಲಿಲ್ಲ ವಾಪಸ್ ಹೊಳ್ಳಿ. ಸ್ವಲ್ಪ ಬಟಾಣಿ ಇದ್ರಿಪ್ಪ, ಅವು ಹಿಡಿಯಂಗಿಲ್ಲ ಇದ್ರೊಳಗೆ ಫ್ರಿಜ್ನೊಳಗೆ ಅಂತಂದು ಎಲ್ಲ ತಿಂದು ತಿಂದು ಖಾಲಿ ಮಾಡಿದ್ರಿ ಎಲ್ಲ ಆಗಲಿ. ಇನ್ನೊಂದು ಸ್ವಲ್ಪ ಇದ್ದು ಸೋಸಿ ಅವನ್ನ ಎತ್ತಿ ಬಿಟ್ಟೆ. ಆಕೆಗೆ ಅರ್ಶಿ ಆಗಿದೆ ಹೆಚ್ಚಿಕೊಡ್ಬೇಕಂತ್ರಿ ಉಳ್ಳಾಗಡ್ಡೆ ಅದು. ಅನ್ನ ಐತಿ ಮಾ, ಒಗ್ಗರಣೆ ಹಾಕ್ನಲ್ಲ ಹ್ಞೂ ಅಂತ ಹೇಳಿದೆ. ಆಕೆಗೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿಕೊಡನ್ರಿ. ಗೊಂಬೆ ಮುಂದಿಟ್ಬಿಟ್ಟಲ್ಲ ರೀಪ್ಪ. ಇಟ್ಟಿಗಾನ ಇದು ಏನಿದೆ? ಹಲ್ವಾ ಇದು ಎಲ್ಲ ಹಲ್ಲಿಗೆ ಅಂಟ್ಕೊಂತೈತಲ್ಲ ಅಂತ ಹಲ್ವಾ ಅನ್ನೋದು.
ತಿನ್ಬಾರ್ದಂತ.
ಹಾಂ, ಮತ್ತು ಟೋಸ್ಟ್, ಬಿಸ್ಕಿಟ್. ಬೆಳಗ್ಗೆ ಎದ್ದ ತಕ್ಷಣ ಬಿಸ್ಕಿಟ್ ಬಿಸ್ಕಿಟ್ ಅಲ್ರಿ ನಮಗೆ.
ಹಲೋ.
ಬ್ರೆಡ್ ತೊಗೊಂಬಂದಾರ ನೋಡ, ಬ್ರೆಡ್ ಇತ್ತಲ್ಲಿ ಮನೆ ಸಬ್ಸ್ಕ್ರೈಬರ್ ಪಾಪ ತೊಗೊಂಬಂದಿದ್ರು.
ಹಲೋ, ಹೇಳ್ರಿ. ಹಾಂ ರೀ. ಹೌದ್ರಿ. ಹ್ಞೂ ರೀ. ಹ್ಞೂ, ಕೊಡ್ರಿ.
ಬೆಳಗ್ಗೆ ಹೇಳಿದ್ರಾಗ ಚಹಾ ಬಿಸ್ಕಿಟ್ ತಿನ್ನಕ್ಕೆ ತೊಗೊಂಬಂದಾರ
ಹ್ಞೂ, ಆರಾಮಿದ್ದೀವಿ ರೀ, ನೀವು? ಹಾಂ ಹ್ಞೂ.
ನಮ್ಮ ಮನೆಯವ್ರಿ.
ಹಲೋ, ಏನು ಮಾಡತ್ತಿ ಮಮ್ಮಿ?
ನಾನು ಏನ್ರ ಮಾಡೋಲಕ್ಕ ನೀ ಹಿಂದೆ ಹೊಳಕೆ ಬಿದ್ದಿ, ಈ ಕಡೆ ಬಾ ಮುಂದಕ್ಕೆ. ನನಗದು ಎದಿ ಚಲ್ಲ ಅಂತ ಮೊದ್ಲ ಹೋಯ್ ತುದಿ ನಿಂತ್ಕೊಂಡಿನಿ ಅಲ್ಲಿ.
ನೋಡಿಲ್ಲ ನನದು.
ಹ್ಞೂ, ಮತ್ತೆ ನೋಡಲ್ಲಿ ಏನಿಲ್ವಾ, ರೆಡಿ ಆಗ್ಬೇಕಂತಂದ ಇವು ತೊಗೊಂಬಂದೆ ನಾನು.
ಹ್ಞೂ.
ಆಭರಣಗಳದಾವಲ್ಲ, ಆಭರಣ ಹಾಕ್ಕೊಂಬಿಟ್ರೆ ಮುಗಿದು ಹೋತ್ ನಾನು ರೆಡಿ. ಒಂದು ಸೀರೆ ಉಟ್ಕೊಂಡ್ಬಿಟ್ನಿ ಅಂದ್ರೆ ಸುಮ್ಮನೆ ಈ ಕೂದಲಾನ ಈಗ ಏನು ಮಾಡ್ತೀನಿ, ರಬ್ಬರ್ ಹಾಕೊಂಡ್ಬಿಡ್ತೀನಿ ರೀ ತುರ್ಬುದ ಗತಿ ಹಾಕೊಂಡು.
ಹ್ಞೂ.
ಅವು ಹೂವಿದ್ರೆ ಹಾಕೊಂತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಮುಗೀತು ನಾನು ರೆಡಿ ಆಗೋದು. ಆದ್ರೆ ಈಗ ಆಗಲ್ಲ, ತಕ್ಕೊಂಡೆ ನಾನು ಅಷ್ಟ ಇವನ್ನ.
ಹ್ಞೂ.
ಒಂದು ಸ್ವಲ್ಪ ಶಾರ್ಟ್ ಮಾಡೋದಿದ್ರಿಪ್ಪ ನಮ್ಮದು, ಮಾಡಬೇಕು ಅಂತೇಳಿ ಅಂದ. ಬಾಂಡೆ ಅದಾವ, ಅದಕ್ಕೆ ಬಾಂಡೆ ಗಿಂಡೆ ತಿಕ್ಕಿತ್ತೀನಮ್ಮ ಅಂತಂದ. ಈಕೆ ತಿಕ್ ಹೋಗುವ ಅಂತಂದೆ ರೀ. ನಾನು ಒಂದಿಷ್ಟು ಅರ್ಬಿ ಅದು ಮಡ್ಚೋದಾರೆ, ಅದಕ್ಕೆ ಮ್ಯಾಲೆ ಬಂದೆ ರೀ. ಅರ್ಬಿರ ಮಡಿಚಿಡ್ತೀನಿ ತಡಿವ ಹಂಗಾದ್ರ ಅಂತಂದು.
ಹ್ಞೂ.
ಈಗ ನಾವು ಓಪ್ನಿಂಗ್ ಹೋಗ್ಬೇಕಲ್ರಿ, ಅದಕ್ಕೆ ರೆಡಿ ಆಗ್ಬೇಕ್ರಿ. ಈಗ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅನ್ನ ಇತ್ತು, ಅನ್ನ ಒಗ್ಗರಣೆ ಹಾಕಿದ್ವಿ. ನಾಷ್ಟ ಅಂತೂ ಜಲ್ದಿ ಮಾಡೋದೇ ಇಲ್ಲ ನಮ್ಗೆ, ನಾಷ್ಟ ಹೋಗಂಗೆ ಇಲ್ಲ ನಮ್ಗೆ. ನಮ್ಮ ಮನೆಯವರು ಬ್ರೆಡ್ ಅದೆಲ್ಲ ತೊಗೊಂಡ್ರೆ ಅವನ್ನ ತಿಂದ್ವಿ. ಈಗ ರೆಡಿ ಆಗೋದು ಪಟ ಪಟ ಅಂತಂದು ಇದಕ್ಕೆ ಹೋಗೋದ್ರಿ. ಬರ್ತಾರೆ ಅವರು ತಾಜ್ನಗರದವ್ರು, ನಮ್ಮ ಅಪ್ಪಾರದೆಲ್ಲ ಬರ್ತಾರೆ. ಅವ್ರವ್ರು ನಾವು ಕೂಡ ಅಲ್ಲೇ ಕೂಡ್ತೀವಿ ಅಷ್ಟ್ರು ಕೂಡ.
ಮಮ್ಮಿ, ಮತ್ತು ನಿನ್ನೆ ಇದು ಬಿಟ್ಟಿದ್ದಲ್ಲ ನಾವು ನೀನು Work from home ಬಗ್ಗೆ ನೀನು ಅದ್ರೊಳಗೆ ಏನು ಹೇಳ್ಬಿಟ್ಟು ಗಂಡು ಮಕ್ಳಿಗೂ
Work from home. ಗಂಡ್ಮಕ್ಳು ಹೆಣ್ಮಕ್ಳು ಕೂಡ ಒಳ್ಳೆಯ ಕೆಲಸ ಅಂತಂದು.
ಹೇಳ್ಬಿಟ್ಟು ಅವ್ರಿಗೆ ಪದೇ ಪದೇ ಗಂಡು ಮಕ್ಳು ಎಲ್ಲರೂ ಫೋನ್ ಮಾಡತ್ಬಿಟ್ಟಾರತ್ತ.
ನನಗೆ ಫಸ್ಟ್ ಸ್ಟಾರ್ಟಿಂಗ್ ಒಬ್ರು ಗಂಡ್ಮಕ್ಳು ಇದ್ದವ್ರು ಇದನ್ನ ಮಾಡಕ್ ಬಂದಿದ್ರು ಈ ಥರದ್ದು.
ಹ್ಞೂ. ಬಂದಿದ್ರ.
ಮತ್ತು ಅವರು ಈ ಥರನ ಅದಕ್ಕೆ ಅನ್ಕೊಂಡು.
ಆದ್ರೆ ಇದು ವರ್ಕ್ ಫ್ರಮ್ ಹೋಮ್ ಬರೀ ಮಹಿಳೆಯರಿಗೆ ಮಾತ್ರ ರೀ. ಇವಾಗ ಕೆಲಸ ಇರಲ್ಲಲ್ಲ ರೀ ಜಾಸ್ತಿ ಹೆಣ್ಮಕ್ಳಿಗೆ.
ಮತ್ತು ಒಂದು ಸಲ ಪೇಮೆಂಟ್ ತುಂಬೋದಿರತ್ತೆ ಅಂತ ನೋಡ್ರಿ ಅದು. ನಂತರ ನೀವೇನು ಇರಂಗಿಲ್ಲ ಅಂತೀರಿ ಅದ್ರೊಳಗೆ ರೀ. ಅದು ತನ್ನಷ್ಟಕ್ಕೆ ತಾನ ಬಂದು ದುಡ್ಡು ಬೀಳತೈತೆ ಅಂತ್ರಿಪ್ಪ. ಹೆಣ್ಮಕ್ಳಿಗೆ ಅಷ್ಟ ಅಂತ ನೋಡ್ರಿ ಅದು.
ಹ್ಞೂ.
ಗಂಡ್ಮಕ್ಳಿಗೆ ಇಲ್ಲ ಅಂತ್ರಿ ಅದು.
ಎಲ್ಲಿ ಬಂದಿರಪ್ಪ ಅಂದ್ರೆ ನಾವು ತಾಜ್ನಗರಕ್ಕೆ ಬಂದಿರಿ ನಾವು. ನಮ್ಮ ನಜ್ಮಾ ಅಲ್ಲಿ ಹೊಂಟ ಬಿಡಾಳ್ರಿ.
ಹ್ಞೂ ರೀ, ಊರಿಗೆ ಹೊಂಟೇವಿ.
ಓಪ್ನಿಂಗ್ ಹೊಂಟ್ರೇನ್ರಿ?
ಇಲ್ಲ ಇಲ್ಲ, ಊರಿಗೆ ಹೊಂಟೇವಿ.
ಹಾಂ, ಊರಿಗೆ ಹೊಂಟ್ರಿ ನೀವು?
ಹ್ಞೂ, ಹೀರಮ್ಮರ ಊರಿಗೆ ಹೊಂಟೇವ್ರಿ.
ಹ್ಞೂ, ಹಿರಮರ್ ಊರಿಗೆ?
ಅಲ್ಲೇ ಅವ್ರ ತಮ್ಮನ ಇದು ಮುಂಜಿ ಮಾಡ್ಸ್ಯಾರ, ಅದಕ್ಕೆ ಹೊಂಟೇವಿ.
ಹೌದಾ? ಹಾಂ, ಹೌದನ? ಹ್ಞೂ, ಚಲೋ ಆಯ್ತು ಬಿಡು, ಹೋಗಿ ಬರ್ರಿ. ಹ್ಞೂ,
ಬಿಡ್ದ್ರಿ
ಬೆಡ್ದ್ರ ಹೊಂಟ್ರ ನೋಡ್ರಿ, ಬೆಡ್ದ್ರಿ. ನೀವೇನು ಮಾಡೋದಿದ್ರಿ ಅಪ್ಪ?
ಏನಿಲ್ರಿಪ್ಪ.
ಹ್ಞೂ, ಏನ ಸಬ್ಕಾರಿಗೆ ಗಿಬ್ಕಾರ ಹಚ್ಕೊಂಬಿಟ್ರಲ್ಲ ಮಕ್ಕಕ್ಕೆಲ್ಲ?
ಸ್ವಲ್ಪ ಮಕ್ಕಳಿದ್ರ
ಹ್ಞೂ, ಅಲ್ಲೇ ಹತ್ತೈತಿ.
ಬಾಂಡೆ ತೊಳತ್ರಿ.
ಹ್ಞೂ ಹ್ಞೂ, ಗೊತ್ತಾಗ್ಬೇಕಲ್ರಿ ಮತ್ತೆ, ಸಣ್ಣ ಗಂಡ ಮನೆಗೆ ಹೋಗಿದ್ಮೇಲೆ ಬಾಣೆ ತೊಳಕತ್ತೀರಿ ನೀವು ಅಂತಂದು.
ಯಾಕೆ ಇಲ್ಲ ಸ್ವಲ್ಪ ಹಚ್ಕೊಳಕಿಲ್ಲ
ಹಚ್ಕೊಂಡಿಲ್ಲ, ನಾನು ಕೇಳ್ಬೇಕದನ್ನ, ಯಾಕೆ ಹಚ್ಕೊಂಡ್ರೆ ಅಲ್ಲೇ ಸ್ವಲ್ಪ ಸ್ವಲ್ಪ ತಂದು ಹಣಿಗೆ ಅದು.
ನನ್ನ ಪಿಕ್ಚರ್ ಸಾಡಿ ಯಾಕಲ್ಲ.
ನಜ್ಮಾ ಸೀರೆ ಚೆನ್ನಾಗೈತಲ್ರಿ ಅಪ್ಪ ಅದು?
ಹಾಂ, ಚಂದ ಆಗೈತೆ.
ಹ್ಞೂ, ಮಸ್ತ್ ಐತಿ.
ಪಿಕ್ಚರ್ ಹೋದ್ ನನ್ನ ಮುಂದೆ
ಇರು, ಟಾಟಾ ಟಾಟಾ ಟಾಟಾ.
ಯಾನ್ ಅಜ್ಮ.
ಇಲ್ಲಿ ಮಷಿನ್ಗೆ ಇದನ್ನ ಹಾಕ್ಯಾರ, ಬ್ಲೌಸ್ ಹಾಕ್ಯಾರ. ನಂದು ಬ್ಲೌಸ್ ಕೊಟ್ಟಾರಿ, ಹೇಳಿದ್ರಿ ಮತ್ತೆ ಅವ್ರಿಗೆ ಅಡ್ಡಿ ಇಲ್ಲ ಹಾಕ್ಸಾಕ ಅಂತಂದು. ಹಾಕಿಸ್ಬೋದು, ಕಾಂಬಿನೇಷನ್ ಚಂದ ಐತಿ ಅನ್ನಕತ್ತಾಳ್ರಿ ಈಕಿ. ಹಾಕ್ರಿ ಹಂಗಾರೆ ಯಾವ್ದಾರ ಒಂದು ಡಿಸೈನ್. ಹಾಂ, ಚಂದ ಅಂದು ನೋಡಿ. ಅದು ನೋಡು, ಇದು ನಸ್ರಿನ್ ಬೇಡ ನೋಡ ತೋಳಿಗೆ ಅದು.
ಹೌದು, ಅದ ನೋಡೋಣ ತಡ್ರಿ.
ಹ್ಞೂ,
ಸಾಲ್ಬೇಕಲ್ಲ ನಿಂದರ ತೋಳಿ ಇಷ್ಟು ಉದ್ದದವು.
ಏ ಬ್ಲೌಸ್ ಇದು ತರ್ಬೇಕಾಯ್ತನ? ಅಳತಿ ಅಳತಿ ತರ್ಬೇಕಾಯ್ತನ?
ಆ ಆತಿ ಬ್ಲೌಸ್ ತರ್ಬೇಕಿತ್ತ.
ಹೌದನ?
ಹಾ.
ಕೊಟ್ಟು ಕಾಸು ಸುಲ್ತಾನ್ ಕಡೆ. ಹಾಂ ಸರ್, ನೀವು ಬಂದ್ರನ್ಮ ನೀವು?
ಫೋನ್ ಬ್ಯಾಬೆ ಬೇರೆ.
ಹೌದಾ? ರೆಡಿಯಾಗೆ ಬಂದಿರ ಇಲ್ಲ? ಇನ್ನೂ ರೆಡಿಯಾಗೆ ಬಂದಿರನ? ನಮ್ಮ ಯಜಮಾನ್ರ ಅಲ್ಲಿ ರೆಡಿ ಆಗ್ಬಿಟ್ರನ್ರಿ. ಜಾಸ್ಮಿನ, ಸೈರಾಪ,
हमें गई क्या देखे ना जाने का.
ರೇಷ್ಮಾಪ, ಆಕೆ ಯಾಕೆ?
ಹಂಗಾಗಿ ಆಕೆ ಅವ್ರು ಕೂಡ ಹೋಗ ಅಂತ ಸಾಧ್ಯ ಪಾಪ ಅನ್ಕೊಟ್ಟು.
ಹ್ಞೂ, ನಾನು ನಮ್ಮ ಅಪ್ಪರ ಮನೆಗೆ ಬಂದೆ ರೀ. ನಮ್ಮ ಸಿಮ್ಮು ಬಂದಾಳ್ರಿ, ಏನೋ ಒಂದು ಇದು ಮಾಡ್ಯಾಳ್ರಿ ಈಕಿ, ಮ್ಯಾಜಿಕ್ ಮಾಡ್ಯಾಳ್ರಿ, ಮ್ಯಾಜಿಕ್. ಎಷ್ಟು ಚಂದ, ಎಷ್ಟು ಹಾಳಿದದ.
ನಾನು ಎರಡೇನ ನಾಲ್ಕು.
ಹೌದಾ? ಅದ್ರ ಕುಡಿಯವ ಅವು ಹಂಗ ಏನು ಅಂಟಿಸಿ ಅವನ್ನ?
ಅಂಟ್ಸ್ತೇನೆ ನಾನಿ.
ಇದು ತೊಗೊಂಡು ಗಮ್ ತೊಗೊಂಡು.
ಹಾ.
ಹ್ಞೂ ಹ್ಞೂ, ತಡ್ರಿಪ್ಪ ತೋರಿಸ್ತಾ ಅಂತ್ರಿ, ತೋರ್ಸಿನ ತಡಿ ನಾನಿ ಅಂತಾಳ್ರಿ.
ಹಾ, ನೋಡ ಈಗ.
ಹ್ಞೂ ಹಾಂ, ತೋರ್ಸ.
ಇಲ್ಲಿ ಹಿಡ್ಕೊತಾನೆ, ಇಷ್ಟ ಇಷ್ಟ ಇದೈತಿ ಅದ.
ಹಾಂ, ಹ್ಞೂ, ನೋಡುವ.
ಏನ ಡೆಕೋರೇಷನ್ ಒಳಗ ಹಾಕೋಬಹುದು ನೋಡ್ ನಾನು.
ಹಾಂ, ಹಾಕ್ಬೋದಲ್ಲ, ಹಿಂಗೆ ಎಳೆ ಬಿಡ್ತಾರಲ್ಲ ಅದಿಲ್ಲ, ಹಂಗೆ ಮಾಡ್ಬೋದು.
ಹಾ, ಹಿಂಗ ನೋಡ್ಲೆ. ಹಾ, ಹಿಂಗ ಹಿಂಗ.
ಹಾಂ, ಹೌದಾಳ, ಹೌದು.
ವಾ, ನನಗೆ ಬಿತ್ತು. ಅಯ್ಯೋ.
ನಿಮ್ಮ ದಾದಿ ನೋಡಿ ನರ್ಸಕ್.
ಮಡಿಸ್ತೇನೆ ತಡಿ ನಾನು.
ಹ್ಞೂ ಹ್ಞೂ ಹ್ಞೂ, ಆ ಥರ ಮಡಚಿಟ್ಕೋಬೇಕನ್ನ ಅದನ್ನ.
ಮಡ್ಚೋದ ಭಾಳ ಟಫ್ ಇದೆ. ಹಾ,
ಹ್ಞೂ, ನೋಡುವ.
ಇದು ಅಲೀಶಾ ನೋಡೋದ ಮುಗೀತ್ ನೋಡು.
ಹ್ಞೂ, ಅಲಿಶಾನ ಇಲ್ಲಲ್ಲ.
ಅಕ್ಕ ನಂಗೆ ಫೋನ್ ಇದೆ. ಅಲೀಶಾನಲ್ಲಿ ಎಲ್ಲೇ ಹೋಗ್ಯಾನ, ಅಂಗಡಿಗೆ ಎಲ್ಲೇ ಹೋಗ್ಯಾನವ, ಅದಕ್ಕೆ ಸುಮ್ಮನೆ ಅದನ್ನ.
ಹ್ಞೂ ಹ್ಞೂ, ಈ ಥರ ಮಾಡ್ದನ ಇದು.
ಹಾ, ಫುಲ್ ಈಸಿ ನಾನಿ. ಮೊದಲು ಒಂದು ಪೇಪರ್ ತಗೋಬೇಕ, ಅದಕ್ಕೆ ನಾಲ್ಕು ಇದ್ರೊಳಗೆ ಕಟ್ ಮಾಡ್ಬೇಕು.
ಹ್ಞೂ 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 ಹ್ಞೂ,
ಲಾಸ್ಟಿಗೆ ಅದ ಹಿಂಗೆ ಅಂಟ್ಕೊಂತ ಅಂಟ್ಕೊಂತ ಹೋಗ್ಬೇಕು ನೋಡು. ಇಲ್ಲ ಐತ್ ನೋಡು.
ಹಾಂ, ಆ ಥರ ಮಾಡ್ಕೊತ ಹೋಗ್ಬೇಕು.
ಈ ಥರ. ಹಾಂ.
ನಾವು ಅಮ್ಮ ತಾಜ್ನಗರಕ್ಕೆ ಹೋಗಿ ಬರ್ತೈತೆ ತಡಿವ ಅಂತಂದ್ರೆ ನಾನು ಬರ್ತೀನಿ ಬರ್ರಿ ಅಂತ ಸುಮ್ಮ ಬಂದಿರಿ. ಅಮ್ಮಂಗೆ ಕೂಡ ನಾನು ಮತ್ತು ಸೀರೆ ಕೊಡ್ದಿತ್ತಲ್ಲ ರೀ, ಡಿಸೈನ್ ಹಾಕ್ಸೋಕೆ ಸಾರಿ ಕೊಡ್ದಿತ್ತು.
ಹ್ಞೂ.
ನಾನು ಬಂದ್ಬಿಡ್ತೀನಿ ಬಾ ಅಮ್ಮ ಅಂತಂದು ಬಂದಿರಿ. ಹೋಗ್ಬೇಕು ರೀ ಮತ್ತೆ ವಾಪಸ್ ಹೋಗಿ ನಾವು ರೆಡಿ ಆಗ್ಬೇಕು ರೀ. ಎಲ್ಲ ರೆಡಿ ಆಗತ್ತಾರ ಆಗಲ್ಗಿರಿ. ಈಗ ನಾವು ರೆಡಿ ಆಗದ್ ನೋಡ್ರಿ ಹೋಗಿ.
ಇನ್ನು ನಾನು ರೆಡಿ ಆಗಿಲ್ಲ ನಾನಿ.
ಹ್ಞೂ, ರೆಡಿ ಆಗ್ರಿ ಮತ್ತೆ.
ಈಗ ಹಾಕನ್ ತಡಿ, ಹೀರೋಣಿ ಥರ ಆಗ ಬರ್ತೇನೆ ತಡಿ.
ಹ್ಞೂ ನಮ್ಮ, ಹ್ಞೂ ನಮ್ಮ. ನಮ್ಮ ಅಪ್ಪನ ಜಳಕಕ್ಕೆ ಹೋಗ್ಯಾರ. ನಮ್ಮ ಅಪ್ಪಾರನ ಮನೆ ನೋಡ್ರಿ, ಮನೆ ಗದ್ಲನೇ ಇಲ್ರಿಪ್ಪ.
ಇಲ್ಲ ಇಲ್ರಿ, ನಮ್ ಸಣ್ಣ ಇಲ್ಲ ಸಂಬಂಧ ಇಲ್ಲಾಂದ್ರ ಆಕಿಂದ ಆಕಿದ್ ಬಾಳ ಇತ್ರಿ ಹುಲ್ಲು.
ಹ್ಞೂ, ಮಿಷನ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತದ್ಲ ರೀ. ಹ್ಞೂ, ಲಗ್ ಲಗ್ ಎರಡು ಗಂಡು ಮಕ್ಳು ಮದುವೆ ಮಾಡಿಬಿಡ್ರಿಪ್ಪ.
ಮಾಡ್ತೇನ್ರಿಪ್ಪ, ಮಾಡೋನ್ರಿ.
ಹ್ಞೂ, ಮಾಡತ್ತ ಬರಬರ ಸ್ವಸ್ತ್ರ ಬರ್ತಾರೆ, ಅವಾಗ ಕುಲು ಕುಲು ಅಂತೈತ್ರಿ ಮನೆ.
ಕುಲ ಕುಲ ಅಂತೀವಿ.
ಹ್ಞೂ, ಏನು ನೂರು ಕೆಲಸ ಇದಾನ ಸೂಟಿಯನ?
ಸಂಡೇ ಸುಟ್ಟಿ.
ಸೂಟಿ. ಹಾಂಪ್ಪ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಚಂದಾಗೈತ್ರಿ.
ಹಾಂ, ಕಾಲೇಜಿನ ಹುಡುಗಿ ಕಣಕ್ ಕಾಣಕತ್ ನೋಡ್ರಿಪ್ಪ ನಮ್ಮವ್ವ, ನಮ್ಮವ್ರ ಇದು ಬಾಡಿಗೆ ಇದು ಯಾಕಾಕೈತಿ ಅಕ್ಕಂಗಿರ್ದು ಬಾಡಿಗೆ ಇದನ.
ಬಾಡಿಗೆ ರೀ, ಬಾಡಿಗೆ ರೀ, ಬಾಡಿಗೆದ್ರಿ. ಏ ಮತ್ತೆ ಬಾಡಿಗೆನ ರೀ, ನಮ್ಮ ಸಪೇಂದಿದ.
ಹಾಂ, ಮತ್ತು ನಿಮ್ಮನ್ನು ಬಿಟ್ಟು. ಹ್ಞೂ, ಚಂದ ಐತಲ್ಲ ಕಲರ್ ಇದು, ಗೋಲ್ಡನ್ ಕಲರ್.
ಚಂದ ಐತಿ.
ನಮ್ಮಮ್ಮ ಇಂಗ್ಲೀಷ್ ಕಲರ್ ಅಂತಾರೆ ಇವಕ್ಕ. ಚಂದಾಗೈತೆ ನನ್ನ ಜರ ಹಾಕಾರ ನನ್ನ ಹೆಸ್ರನ್ನ.
ಚಂದ ಐತ್ರಿ.
ಹ್ಞೂ, ಸಿಮ್ಮುನ ಸಿಮ್ಮು ನಿನ್ನ ಅಕ್ಕ ತಂಗಿ ಇಬ್ರು.
ಏ ಆಬಾ ತಡ್ರಿಪ್ಪ.
ಈಗ ನೋಡಿ ಫ್ರೆಂಡ್ಸ, ನಾವಂತೂ ರೆಡಿ ಆದ್ರಿ. ನಮ್ಮ ಹುಡುಗರು ರೆಡಿ ಹಾಕತ್ತವೇನ್ರಿ. ತಾಜ್ನಿಂತ ಬಂದರ ಸ್ವಲ್ಪ ತಲೆ ಬಾಚ್ಕೊಂಡೆ ರೀ. ಈ ಥರ ಹೇರ್ ಸ್ಟೈಲ್ ನಂದು, ಈ ಥರ ಹೇರ್ ಸ್ಟೈಲ್ ಆತ್ರಿ. ಸಾರಿ ಜಂಪರ್ ರೆಡಿ ಆದ್ರಿ ನಾವು ಆಗಲಿ. ಅಮ್ಮನ ರೆಡಿ ಆದ್ರಿ. ಸೀರೆ ಉಟ್ಕೊಳ್ಳೋದ್ರಾಗ ಅಂದ್ರೆ ಅಮ್ಮನಂತ ಮುಗ್ದಾಗ್ಬಿಡ್ತೈತಿ. ಸೀರೆ ಉಟ್ಕೊಂಡ್ರ ಅಂತ ಹೇಳಿದ್ರೆ ಅವರು ರೆಡಿ ಆದ್ರೆ. ಈಗ ಹುಡುಗರು ರೆಡಿ ಆದ್ವು ಅಂತ ಹೇಳಿದ್ರೆ ನಾವು ಆಟೋ ತೊಗೊಂಬಂದಿವ್ರಿ. ಈಗ ತಾಜ್ನಗರಿಂದ ಬರುವಾಗ ಅದು ಆಟೋ ಅಣ್ಣರಿಗಿನ ಹೇಳಿವ್ರಿ, ಈಗ ಹಂಗೆ ಹೋಗೋದೈತಿ ಅಂತಂದು. ಆಯ್ತು ತಗೋರಿ ಅಂದ್ರೆ ನಮ್ಮ ಆಶಾ ಅಪ್ಪ ಕರ್ಕೊಂಡು ಹೋಗ್ಬೇಕು, ಮತ್ತೆ ಹೊಳ್ಳಿ ತಾಜ್ನಗರ್ಗೆ ಹೋಗ್ಬೇಕು ನಾವು, ಮತ್ತು ಅವ್ರಿಗೆ ಕರ್ಕೊಂಡು ಹೋಗ್ಬೇಕು ರೀ ನಾವು. ಹಾಗಾಗಿ ಮತ್ತೆ ತಾಜ್ನಗರ್ಗೆ ಹೋಗ್ರಿ ವಾಪಸ್. ಅವ್ರೇನು ಕಾಲೇಜಿನ ಕಡೆ ಬರ್ತಾರೋ ಕೆಳಗೆ ಗೊತ್ತಿಲ್ಲ ರೀ. ಅವರೆಲ್ಲರ ಇದಕ್ಕೆ ಹೋಗಕತ್ತಾರೆ. ಅವರು ಎಲ್ಲ ರೆಡಿಯಾಗಿ ರೆಡಿಯಾಗಿ ಅಲ್ಲೊಂದು ದಾವತ್ ಐತೆ ಅಂತ ಹೇಳಿದ್ನಲ್ರಿಪ್ಪ, ಹಂಗೆ ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಹೋಗಾಕತ್ತೀವ್ರಿ ಈಗ ಎರಡು ಕಡೆನೂ. ಆಟೋದವ್ರಿಗೆ ಫೋನ್ ಹಚ್ಚಂತ ಹೇಳಿದ್ರಿ ಅಮ್ಮರಿ, ಹಚ್ಚೀನ್ರಿ ನಾನು. ಈ ಹುಡುಗಿಯರು ಕೆಳಗೆ ಬರ್ಲರಿಪ್ಪ ನಮ್ಮ ಎರಡು ಪಟ ಪಟ ಅಂತ ಬರ್ವಾ ಅಂತಂದ್ರೆ ಟೈಮ್ನ ಅಲ್ಲಿ 2 ಗಂಟೆ ಆತ್ರಿ ಈಗ. ಅಮ್ಮ ಇನ್ನು ಇಲ್ಲಿ ಹೋಗಿ ಅಲ್ಲಿ ಹೋಗನ್ರಿ ಅಂತಾರೆ, ಮತ್ತು ಟೈಮ್ ಆತಂದ್ರೆ ನೋಡ್ರಿ. ಮತ್ತೆ ಸಂಡೇ ಒಂದು ಮೀನಾ ದುನಿಯಾದ ಮೀನಾ ತೊಗೊಂಬಂದಿಟ್ಟಾರಿ. ಬರ್ರಿ ಮಾರಿಪ್ಪ, ನಗತಾರ್ರಿ ಅವ್ರು. ಬರ್ರಿ ಬಾ ಅಂದ್ರೆ ಏನು ಮಾಡಾಕತ್ತೀರಿ? ಹಾಂ, ಇಲ್ಲ ರೀಪ ರೆಡಿ ಆದ್ರ ರೀಪ ರೆಡಿ ಆದ್ರಿಮ್ಮ? ಚಾ ಆತಲ್ಲ. ಹಾಂ, ನಮ್ಮ ಹುಡುಗ್ರು ಏನ್ರಿಪ್ಪ ಸಿಂಪಲ್ ರೆಡಿ ಆಗಿದ್ರು ನಮ್ಮ ಮಸ್ತ್ ಕಾಣಿಸ್ತಾವ್ರಿ ನನಗೆ ರೀ. ನಮ್ಮ ಮಾರಿಪ್ಪ ಹೇಳ್ತಾನೆ, ನಿನಗೆ ಅಷ್ಟು ಚಂದ ಕಂಡ್ರೆ ಸಾಕು ಬಿಡುವ ಅಂತಾಳ್ರಿ ಈಕಿ. ನಮ್ಮ ಮನೆಯವ್ರು ಉಣ್ಣಾಕತ್ರ ಬರ್ರಿ ಅಂತಿದ್ರೆ ಗಾಡಿ ತೊಗೊಂಬರ್ತ ನಡ್ರಿ ಅಂತ. ಹರ್ಷಿಯಾ ಹೊಳಮ್ಮ ಈ ಕಡೆ ಬರೀ ಕೂದ್ಲನ ತೋರ್ಸಾಕೈತೆ ನಿನ್ನ ಕೂದ್ಲ ನೋಡಿ ತಗೋ ಹೊಳ್ಳಿ ಈ ಕಡೆ.
ಬನ್ನಿ, ಆಟೋ ನಿಂತ ನಡಿ ಪಟ್ ಪಟ.
ಏಕ್ಲಿ ಮಮ್ಮಿ, ದಾದಿ ಬಯಾತಾರ ಬಾ.
ಬೇಕತ್ರ.
ಹ್ಞೂ.
ನನ್ನ ಚಪ್ಪಲ್ ಒಂದು ಹಾಕೊಂಬಂತಳಿ.
ಹ್ಞೂ ಹ್ಞೂ.
ಯಾವನ್ ಹಾಕೊಂಡೆನಾ?
ನಿನಗೂ ಚೆನ್ನಾಗೆ ಸೀರೆ.
ಚೆನ್ನಾಗೈತೆ.
ಹಾಂ.
ನಾನು ಸೀರೆ ನಮ್ಮ ಚಂದ ಆಗಬೇಕು. ಅವು ಸೀರೆ ಚಂದ ಆಗಲ್ಲ ಅಂದ್ರೆ ಏನಿಲ್ಲ ಅವನ್ನ. ಅರ್ಷಿಯಾ, ಪಪ್ಪು ಬಿಟ್ಟಾಗ ಬರಕ್ ಹೋಗಿರ್ನ? ತಾಜ್ನಗರಕ್ಕೆ ಬಂದಿರಲ್ಲ, ಅವರ ಬಂದ್ರ?
ಬರಾಕ.
क्या?
ಹೋಗ ನೀನು ಮುಂದ್ಕತ್ತ, ಬರ ಬರ ಕರ್ಕೊಂಬೋಗು. ಇಲ್ಲಿ ಕಾಲೇಜಿನ ಕಡೆ ಬಂದೀವ್ರಿ ನಾವು. ಬರ ಆತಾರ ನಮ್ಮ ಅಪ್ಪ ಅಲ್ಲಿ ಬರಾಕತ್ತಿದ್ರ. ಆರಿಫ್ ಎಲ್ಲಿ ಹೋದ್ಲ?
ಇಲ್ಲ ನಿಂತ.
ಅಲ್ಲದನ್ರಿ. ನಮ್ಮ ಅಮ್ಮಗೆ ಯಾಕೆ ಆರಾಮ ಅನ್ಸ್ವಲ್ತಂತ್ರಿಪ್ಪ, ಕೈ ಕಾಲು ಭಾಳ ನುಸಾಕತ್ಬಿಟ್ಟವಂತ್ರಿ.
ಆರಾಮ ಭಾಳ ನುಗ್ಸಾಕತ್ತೇವ ಬಿಡ್ರಿ ಇವಾಗ ಕೈ ಕಾಲು.
ಇವತ್ತು ಸಂಡೇ ಮಾ ಡಾಕ್ಟರ್ ಇರಂಗಿಲ್ಲ. ಹ್ಞೂ, ಎಲ್ಲರಿಗೂ ಹಂಗಾಗೈತ್ ಬಿಡ್ರಿ ಇದು.
ಬರ್ರಿ ಬರ್ರಿ.
ಬಂದಿರಿ ನಾವ್ ಈಗ ಮನೆ ಓಪನಿಂಗ್ ಈಗ ರೀ, ಹೋಗನ್ರಿ. ಬರ್ರಿ ಮಾ.
ಬರ್ರಿ ಅಂಕಲ್, ಗಾಡಿ ಸೈಡಾಗ ಬರ್ರಿ.
ಇಲ್ಲಿ ಬಂದಿ ನೋಡ್ರಿಪ್ಪ ನಾವ್ ಒಳಗೆಲ್ಲ. ವಾವ್, ಸೂಪರ್ ಮಾಡ್ಸ್ಯಾರ್ರಿ. ನಜ್ಮು ಇದ್ರಿಪ್ಪ ಈಗಿಲ್ಲೇ ಹೊರಗೆ ಹೋದ್ಲಿಕ್ಕೆ ಮತ್ತೆ ಬಂದಿರ್ತಾವ.
ಅಡಿಗೆ ಮನೆ.
ಹಾಂ, ಎಷ್ಟು ಚೆನ್ನಾಗೈತೆ ನೋಡಪ್ಪ ಕಿಚನ್ ರೂಮ.
ಇವ್ರ ದೇವ್ರ ಹಿಂಗ್ಯಾಕ್ ಮಾಡ್ಸ್ಯಾರ್ರಿ?
ಹಾಂ, ದೇವ್ರದ್ದು ಇದು ಮಾಡ್ಸ್ಯಾರ ಅಷ್ಟ ಅದ್ನವ್ರು.
ಹಿಂಗ್ ಮಾಡ್ಸ್ಯಾರ ಇವ್ರು.
ದೇವ್ರ ಇಡಕ್ಕೆ. ಹಾಂ, ಇಲ್ಲಿ ಬಾಲ್ಕನಿ, ಇದು ಬಾಂಡೆ ತೊಳೆಯೋದು. ಆಮೇಲೆ ಕಡೆ ಬಾಲ್ಕನಿ ಅಂತಾರಲ್ಲ ಅದ್ರ ಇದು. ಆ ಕಡೆ ಹೋದ್ವಿ ಅಂತ ಹೇಳಿದ್ರೆ ಅಲ್ಲಿ ಹೊರಗೆ ಹೋಗೋದು.
ಅಡಿಗೆ ಮನೆ ಚಲೋ ಆಗ್ಯದ.
ಚಲೋ ಆಗೈತೆ ನೋಡ್ರಿ ಅಪ್ಪ.
ಇದು ಹೊರಗೆ ಹೋಗೋದನ?
ಇದು ಹೊರಗೆ ಹೋಗೋದ್ರಿ.
ಇದು ಹಿಂಗ ಹೋಗ್ರಿ.
ಹಂಗೆ ಹೋದ್ರೆ ಪೂರ ಹೊರಗೆ ಹೋಗ್ತಾರೆ.
ಹೌದ್ರಿ.
ಹಂಗೈತಾರಿಪ್ಪ. ಇಲ್ಲಿ ರೂಮನ ಬೆಡ್ರೂಮ್.
ಇಲ್ಲ, ಚಂದ ಆಗೈತಿ.
ದೇಖ ಇಲ್ಲಿ ನೋಡ್ರಿ, ಇದು ಮೇಕಪ್ ಸೆಟ್ ಹಿಡ್ದನಲ್ಲ. I ಕಪಾಟ್ ಮಾಡ್ಸ್ಯಾರ ಕಪಾಟ್. ಹಾಂ, ಟೈಲ್ಸ್ ಇಂತ ಹೋದವ್ರಿ ಅವು. ಏನ್ರಿ ಬಿದ್ದೈತಿ ನಂಗೆ ಅನ್ಸಕೈತಿ.
ನಾ ಏನ ರಾಡಿ ಹಚ್ಚ ಅನ್ಕೊಂಡಿನಿ.
ಹೌದು ಹೌದು, ಹಂಗ ಅನ್ಸೈತ್ರಿ ಅದು.
ಹೌದಿಲ್ರಿ?
ಹಾಂ,
ಇದು
ಅದು ಮಾಸ್ಟರ್ ಬೆಡ್ರೂಮ್ ಏನಂತಲ್ಲ ಹಂಗನ್ರಿ ಅದು. ಮತ್ತೆ ಇಲ್ಲಿ ಎಲ್ಲ ಇದು ಇಡ ಹಂಗೆ ಮಾಡ್ಯಾರ ನೋಡ ಏನ್ರ.
ಚಂದ ಮಾಡ್ಯಾರ ನೋಡಿ ಮನೆ. ಇದೇನು?
ಕಪಾಟ್ರಿ
ಹಾ.
ಬರಲ್ತ ತೆಗ್ಯಾಕ, ಚಾವಿಗೆ ಹಾಕಿದಾರ, ನೀವು ತೆಗ್ಯಾಕತ್ತಿರಲ್ಲ.
ಅದ
ನಮ್ಮ ಅಪ್ಪ ತೆಗ್ಯಾಕತ್ತಾರ.
ಇದು ಚಂದ ಮಾಡ್ಯಾರ ನೋಡ್ರಿ.
ಚಂದ ಮಾಡ್ಯಾರ ನೋಡ್ರಿ ಬೆಡ್ರೂಮ್ನೊಳಗ.
ಇದು ಅಭ್ಯಾಸ ಮಾಡ್ಕೊಳಕ, ಅಭ್ಯಾಸ ಮಾಡಾಕಿದು.
ಹಾಂ, ನಜ್ಮೂರ್ಯ ಏನ್ ಶೇಕು ಭಯ ಐತೆ?
ಹಾ. ಶೇಕು ಭಯ ಆಯ್ತು, ಗೊತ್ತಿಲ್ಲ ಒಟ್ಟು. ಶೇಕು ಭಯ ಅಲ್ಲಮ್ಮ.
ಒಟ್ಟು ತೆಗ್ದು ನೋಡೇ ಬಿಡ್ರಿ ಇದನ್ನ. ಇದನ್ನ ತೆಗ್ದು ನೋಡೇ ಬಿಡ್ರಿ. ಇದು ಎಷ್ಟು ದೊಡ್ಡದೈತಲ್ರಿ ಇದು?
ಹಾ ಹಾ, ನೋಡ್ರಿ.
ದೊಡ್ಡದೈತಲ್ಲ ಇದು? ಹಾಂ, ಇದು ಮಸ್ತ್ ಐತೆ. ಇಲ್ಲಿದ್ದ ಹಿಡ್ದು ಅಲ್ಲಿ ಮಟ್ಟ ಆಗೈತಿ ಇದು.
ಚಂದ ಐತಿ.
ಚೆನ್ನಾಗೈತಿ ಬಿಡ್ರಪ್ಪ.
ಜಯಮ್ಮ.
ಈ ಥರ ಕಪಾಟ್ ನೋಡ್ರಿ. ಅದು ಸಣ್ಣದೈತೆ ಅಲ್ಲಿ. ಆ ಕಡೆ ಒಂದು ಆಕೆ ಕರೆದಿ ನಾವು ನಜ್ಮಗ ಬಾ ಬಾ ಅಂತಂದು ಬರವಲ್ಲ, ಈಕಳ ಒಳಗೆ ಬರಲ್ಲ ಆಕೆ. ಇಲ್ಲಿ ಬಂದ್ ನೋಡ್ರಿಪ್ಪ ನಮ್ಮ ಶೇಕು ಬೇರೆ. ಹಾಂ, ಅವ್ರ ಅವ್ವಾರಿ ಅವರು.
ಅಲ್ಲಿ
ಎಲ್ಲಿ? ಹ್ಞೂ, ನಮ್ಮ ನೆಗಡಿ ನಿಂತ್ಕೊಂಡು ನೋಡ್ರಿಪ್ಪ ಇಲ್ಲಿ.
ಒಂದಿಷ್ಟು ರೊಕ್ಕ ನನ್ಗ ಕೊಡ್ಬೇಕಲ್ಲ ಲೈಕ್ಸ್ ಬಂತಂದ್ರ.
ಅಯ್ಯ ತಗೋ ಅಂತ ನೀ ಯಾಕ ಕಾಣವಲ್ಲ ಕರೆಕ್ಟಾಗಿ.
ಇಲ್ ಬಾ.
ಹಾಂ, ಈಗ ನೋಡ್ರಿಪ್ಪ ಹೆಂಗೆ ಕಾಣಕತ್ತ ಅಂತ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಚಂದಾಗೈತಿ ಸೀರೆ ಗಿರಿ ಎಲ್ಲ ಸೂಪರ್. ಇದು ಮೇನ್ ಹಾಲ್ ರೀ, ಇದು ಜುಮ್ಮರ್ ನೋಡ್ರಿ ಇದು. ಇಲ್ಲಿ ಡೈನಿಂಗ್ ಟೇಬಲ್ ಮಾಡಿ ಸರ್ ನೋಡ್ರಿ ಒಂದು.
ಚಂದ ಮಾಡ್ಯಾರ ನೋಡಿ.
ಇಲ್ಲಿ ಹಾಲ್ ಒಳಗ ಮಾಡ್ಸ್ಯಾರ ಇದನ್ನ. ಇಲ್ಲಿ ಮ್ಯಾಲೆ ಹೋಗಕತ್ತೀರಿಪ್ಪ ಮತ್ ನಾವು ಮ್ಯಾಲೆ ರೀ. ಇವ್ರಿಗೆ ಐಡಿಯಾ ಗೊತ್ತಾಗತ್ತೆ ಅಂತೇಳ್ರಿ.
ದೇಖ್ಲಿ ಅವನು.
ಮ್ಯಾಲೆ ನೋಡ್ರಿಪ್ಪ ಹೆಂಗೈತ್ರಿ. ದೊಡ್ಡದ್ ಭಾಳ ಆಗೈತಪ್ಪ ಮ್ಯಾಗಿಂದ.
ಇವ್ರ ಮ್ಯಾಗ ಬರ್ತಾರನ್ರಿ?
ಮ್ಯಾಗ ಬರ್ಬೋದ್ರಿ ಮತ್ತೆ ಇಷ್ಟೆಲ್ಲ ಇದಾಗೈತೆ ಅಂತಂದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡದಾಗೈತಿ. ಸಿಸ್ಟಮ್ ಆಗೈತ್ರಿ ಮ್ಯಾಗಿಂದ ಕೆಳಗಿನ್ಕಿನ. POP ಅದೆಲ್ಲ. ಮ್ಯಾಗಿಂದ ಚಂದಾಗೈತಿ. ನೋಡ್ರಿ ಮ್ಯಾಲ್ರಿ ಇದು ಟೈಲ್ಸ್ ನೋಡ್ರಿ. ಹಾಂ, ಇಲ್ಲಿದ್ದು ಕಪಟ ಸಮಸ್ಯೆ ಅನ್ರಿ ನಿಂಗೆ. ಬಾಡಿಗೆ ಕೊಟ್ರಿ ಏನು ಬಿಡ್ರಿ, ಕಡಿಮೆ ಏನಿಲ್ಲ ಬಿಡ್ರಿ, ಹಂಗದವ್ರಿ ಇವು.
ಚಲೋ ಐತಿ.
ಬೆಡ್ರೂಮ್ ರೀ ಇದು ಮ್ಯಾಗಿಂದ. ಅವ್ರು ಹೇಳಿದ್ರಿಪ್ಪ ತಕ್ಕೋವರಿ ನೀವು ಬಂದು ಓಪ್ನಿಗೆ ಬಂದಾಗೆಲ್ಲ ನಮ್ಮ ಮನೆ ಅಂತಂದು ಹೇಳ್ಯಾರಿ. ಹಾಗಾಗಿ ನಾವು ಎಲ್ಲ ಅವ್ರ ಮನೆ ಪೂರಾ ವಿಡಿಯೋ ಮಾಡಾಕತ್ತೀನಿ ರೀ. ಮೊದ್ಲ ಹೇಳಿಟ್ಟಿದ್ರಿ ಅವ್ರು ನನಗೆ. ನಮ್ಮ ಚಾಚಿ ಚಾಚಾ ಬರಂಗಿಲ್ಲ ರೀ, ಅವ್ರು ನಜ್ಮು ಅದು ಬರ್ತಾರೆ. ಇಲ್ಲಿ ಸೇಮ್ ಐತೆ ಅಪ್ಪ. ಮೇಲಿಂದ ಇವೆಲ್ಲ ಬಾಂಡೆ ಅದೆಲ್ಲ ಇಡೋದು. ಅದು ಬಾಲ್ಕನಿ ಅನ್ರಿ. ನಮ್ಮ ಅಪ್ಪರಿಗೆ ಹೇಳಕತ್ತೀರಿಪ್ಪ ಪಟ ಪಟ ಜಾಗ ಹಿಡಿದು ಮನೆ ಕಟ್ಸ್ರಿ ನೀವು ಅಂತಂದು.
ಕಟ್ಟಿಸ್ಬೇಕ್ರಿ ನಾವು.
ಹ್ಞೂ, ಅದು ನೀವು ಮೊದ್ಲು ಕಟ್ಸೋ ಮುಂದೆ ಏನು ಅವಾಗ ಅಷ್ಟು ಇದಿದ್ದಿಲ್ರಿ.
ನಮ್ಗೆ ಈಗ ಕಟ್ಟಿಸ್ಬೇಕು ಮಾಡ್ಬೇಕನ್ನ.
ಹ್ಞೂ, ಈಗೆಲ್ಲ ಇದು ಮಾಡ್ಬೇಕು ಅನ್ನಕತ್ತಾರ ಅವ್ರು. ಬೆಡ್ರೂಮ್ ಅನ್ರಿ ಇದು. ಅಲ್ಲಿ ಎರಡು ಬೆಡ್ರೂಮ್ ಅದಾವ್ರಿ ಕೆಳಗಿನ, ಇದು ಒಂದೇ ಬೆಡ್ರೂಮ್ ಐತ್ರಿ ಅಲ್ಲಿ.
ಇಲ್ರಿ, ಇದು ಎಡ ಐತಿ.
ಹಾಂ, ಎರಡು ಎಲ್ಲದವ್ರಿ?
दो उधर एक है.
ಹ್ಞೂ, ಅಲ್ಲೊಂದು ಐತಲ್ರಿ. ಹೌದೌದು.
ಡಬಲ್ ಬೆಡ್ರೂಮ್.
ನೋಡ್ರಿಪ್ಪ ಮನಿ ಮನಿ ಅಂದ್ರೆ ಹಿಂಗಿರ್ಬೇಕು ಅನ್ಸತಿ. ನಮ್ಮ ನಸ್ರಿನ ಮನೆ ಐತಲ್ರಿ, ಹಂಗಾಗೈತೆ ನೋಡ್ರಿ.
आप जाइए।
ಇಲ್ಲಿ ಹಣ್ಣು ಹಾಕಿಸ್ಕೊಳ್ಳೋಣ್ರಿಪ್ಪ. ಫ್ರೂಟ್ಸ್ ಇಟ್ಟಾರ ಇಲ್ಲಿ. ಕಲ್ಲಂಗಡಿ. ಮತ್ತೆ ರೀ ಫ್ರೆಂಡ್ಸ, ನಾವು ಬರಾಕತ್ತಿದ್ರಿ ನಮ್ಮ ಅಪ್ಪ ಗಿಳಿಸಿ ಅಲ್ಲಿ ತಾಜ್ನಗರ್ ಕಡೆ ಹೋಗಿ ಅಲ್ಲೊಬ್ರು ಪೊಲೀಸ್ ಸರ್ ರೀ ನಮ್ಮ ಕಡೆ ಬಂದು ನೀವು ಅಜ್ಜಿ ನಿಮ್ಮ ನೋಡೀವ್ರಿ ಅಂತಂದು ಹೇಳಿ, ನಿಮ್ಮ ವಿಡಿಯೋ ನೋಡ್ತೀವಿ ಅಂತಂದು ಹೇಳಿ ಬಂದು ನಮಗೆ ಮಾತಾಡ್ಸಿದ್ರಿ. ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತು. ನಾ ಕೇಳಿದೆ, ಸರ್ ಬರ್ತೀರಾ ವಿಡಿಯೋದೊಳಗೆ ಅಂತಂದು. ಇಲ್ಲಮ್ಮ ಬರಂಗಿಲ್ಲ ತೊಗೊಳ್ರಿ, ನಾನು ಆದ್ರೆ ವಿಡಿಯೋ ನೋಡ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ ರೀ ನಿಮ್ಗೆ ಅಂತಂದು ಹೇಳಿದ್ರಿ. ಖುಷಿ ಆಯ್ತು ಅವ್ರ ಮಾತು ಕೇಳ್ರಿ ನನಗಂತೂ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ. ನೋಡ್ರಿ ಇವತ್ತೆಲ್ಲರೂ ನಮ್ಮ ವಿಡಿಯೋ ನೋಡುವಂಗಾಯ್ತು, ನಾವು ಅವ್ರ ಮನಸ್ಸಿನೊಳಗೆ ಹೋಗಾಕತ್ತೀವಲ್ರಿ. ಅದು ಎಲ್ಲ ನಿಮ್ಮೆಲ್ಲರ ಸಪೋರ್ಟ್ ರೀ, ಅದು ದೇವ್ರ ಆಶೀರ್ವಾದ ರೀ. ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ಸದಾ ಇರಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ. ಅವ್ರು ಬಂದು ನಮಗೆ ಮಾತಾಡ್ಸೋವಾಗ ನನಗೆ ಇಷ್ಟು ಖುಷಿ ಅನ್ನಿಸ್ತು ರೀ, ನಿಜವಾಗ್ಲೂ ಹೇಳ್ತೀನಿ ರೀ, ಅಷ್ಟು ಖುಷಿ ಆಯ್ತು. ಇಲ್ಲೇ ವಿದ್ಯಾನಗರದಾಗ ಇರ್ತಾರಂತ್ರಿ, ಅಲ್ಲಿ ಕಾಲೇಜ್ ಐತಲ್ರಿ ಚೇತನಾ ಕಾಲೇಜ್, ನಮ್ಮ ಸುಲ್ತಾನ ಮುನಾವಕರ್ರಿ, ಆ ಕಾಲೇಜ್ಗೆ ಬಂದೋಬಸ್ತ್ ಹಾಕಿದ್ರಂತ್ರಿ ಅವ್ರಿಗೆ ಇವತ್ತು. ಹಾಗಾಗಿ ಅಲ್ಲಿ ಬಂದ್ರಂತ್ರಿ, ಬಂದು ನಮಗೆ ಮಾತಾಡ್ಸಿದ್ರು. ಆಟೋದೊಳಗೆ ಬಗ್ಗೆ ನೋಡಿ ಮಾತಾಡ್ಸಕತ್ತಾರ ಅಂತ ಹೇಳಿದ್ರಿ. ಅಯ್ಯೋ ನನಗೆ ಫುಲ್ ಹ್ಯಾಪಿ ಆದ್ರಿ. ನಂಗೆ ಅದು ಖುಷಿಯಾಗಿ ನಾನು ಕೇಳಿದೆ ಅವ್ರಿಗೆ, ಸರ್ ವಿಡಿಯೋದೊಳಗೆ ಬರ್ತೀರಾ ನೀವು ಅಂತಂದು. ಇಲ್ಲಮ್ಮ ಬರಂಗಿಲ್ಲ ತಗೊಳ್ರಿ ನಾನಂದ್ರೆ, ಮತ್ತೆ ಭೇಟಿ ಆಗ್ತೀನಿ ನಾನು ಇನ್ನೊಂದು ಸಲ ಅಂತಂದ್ರೆ ಹ್ಞೂ ರೀ ಅಂತಂದು ಹೇಳಿದ್ರಿಪ್ಪ. Thank you ರೀ sir, thank you so much ರೀ. ನಮಗೆ ಭೇಟಿಯಾಗಿ ನೀವು ಮಾತಾಡ್ಸಿದ್ರಲ್ರಿ, ನಾವು ನಿಮ್ಮನ್ನ ನೋಡಿರಂಗಿಲ್ಲ ರೀ, ನೀವು ನಮ್ಮನ್ನ ನೋಡಿರ್ತಾರ, ಆ ಖುಷಿ ಬಂದು ಮಾತಾಡ್ಸಿಲ್ರಿ, ನಮಗೆ ನಿಮ್ಕಿನ್ನ ಡಬಲ್ ಖುಷಿ ಆತ್ರಿ ಇವತ್ತು.
ಜೋಳ ಮಾಡತ್ತೆ ಮಮ್ಮಿ?
ಹ್ಞೂ ಜೋಳ ಮಾಡಕತ್ತೀನಿ ನೋಡ. ಹಿಟ್ಟು ಐತಿ.
ಹಾಂ.
ಆಗಾದ್ರೊಳಗ ಸ್ವಲ್ಪ ಹಸ್ ಮಾಡಿ ಗಿರಣಿ ಹಾಕಿ ಇಟ್ಬಿಟ್ರೆ ಚಲೋ ಆಕೈತಿ ಅಂತಂದು.
ಹಾಂ ಹಾಂ.
ಅದಕ್ಕೆ ಹಸ್ ಮಾಡತ್ತೀನಿ.
ಚಲೋ ಆತ್ ಬಿಡು.
ಅಮ್ಮ ಮೊದಲು ಅಂಗಡಿ ಕಳ್ಸಿದ್ವಿ, ಅವ್ರಿಗೆ ಕಳಿಸಿ ಮತ್ತೆ ಇದು ಬೇಕಾಗಿತ್ತು ಅವ್ರಿಗೆ, ಜಿಂಗಿ ಮೀನ ಬಿಟ್ಟೋಗಿದ್ರು.
ಹಾಂ.
ಕೊಟ್ಟು ಬಂದು ಜೋಳ ಹಸ್ ಮಾಡಕತ್ತೀನಿ ನೋಡ್. ಮತ್ತೆ ಅಡುಗೆ ಮಾಡ್ರಿ ಏನ್ರಿ ನೀವು?
ಹಾಂ ಹಾಂ, ಮಾಡ್ತೇವೆ.
ನಾನು ಜೋಳ ಹಸ್ ಮಾಡಿ ಬಂದೆ ರೀ. ಜೋಳ ಹಸ್ ಮಾಡಿ ಏನ್ರ ಅಡುಗೆ ಮಾಡಬೇಕು ಅಂತ ಬಂದೆ. ಆಕೆ ಆರಿಫ ಕುರಾನ ನಮಾಜ್ ಅದು ಮಾಡತ್ತಾಳ್ರಿ, ನಮಾಜ್ ಓದಿ ಕುರಾನ್ ಓದಾಕತ್ತಾಳ್ರಿ. ನೀನು ಓದಲಿಲ್ಲ ಆರಿಫ ಅರ್ಷಿಯ?
ಇವತ್ತಿಲ್ಲ, ಸ್ವಲ್ಪ ಎಕ್ಸಾಮ್ ಐತೆ ಮಂಗಳವಾರ ದಿನ.
ಹೌದನ, ಓದ್ಕೊಳ್ಳೋದೈತೆ. ಹ್ಞೂ ಹ್ಞೂ ಓದ್ಕೊ ಓದ್ಕೊರು ಹಂಗಾರೆ ಚಲೋ ಐತಿ. ನಾನು ಚಹಾ ಕೊಟ್ಟು ಬಂದು ಏನು ಅಡುಗೆ ಮಾಡ್ತೇವೆ ಹೌದಿಲ್ಲ ಅಮ್ಮಾಗ. ಟೈಮ್ ಅಲ್ಲಿ 7 ಗಂಟೆ ಆತಲ್ಲ, ಮತ್ತೆ ಮೊದಲು ಹೋಗಿ ಚಹಾ ಕೊಟ್ಟು ಬರ್ತೀನಿ ತಡಿ ಅವ್ರಿಗೆ. ನಾನು ಹೋಗಿ ಚಹಾ ಕೊಟ್ಟು ಬಂದರೆ ಚಹಾ ಐತೇನೆ ಇದ್ರಾಗ ಇತ್ತ ಬಿಸಿ ಇಲ್ಲ, ಚಹಾ ಶೋಗತ್ ಬರೋದಿದ್ರು ಕುಡಿದ್ರೆ ಅದನ್ನ ಚಹಾ ಒಂದಿಟ್ಟು ಬಿಸಿ ನಾನು ಒಂದು ಹನಿ ಕುಡಿತೀನಿ ಚಾನ. ಏನು ಮಾಡಿದೆ ನೀನೀಗ?
ಸಾರಿಗೆ ಹಾಕಿದೆ.
ಬೆಳಗ್ಗೆ ಕುದಿಸಿಟ್ಟೆನೀಗ? ಹೌದನಾ? ಇವತ್ತು ಸಂಡೇ ಅಲ್ಲ, ಗಿರಾಕಿ ಅದ. ಬೇಡವ ನಂದ ಬಿಸಿ ಈಗ ಚಹಾ ಮಾಡಿದ್ದು ಸಾಯಂಕಾಲ ಬೇಡಂಗ. ಇದ್ರಾಗ ಸ್ವಲ್ಪ ಚಹಾ ಪುಡಿ ಜಾಸ್ತಿ ಹಾಕಿದ್ದೆ ನಾನು, ಹಾಲು ಮಂದಾಗ ಅದಾವಲ್ಲ, ಚಹಾ ಮಂದಾಗ ಆಗುತ್ತೆ ಅಂತಂದು. ಏನು ಉಳ್ಳಾಗಡ್ಡಿ ಸ್ವಲ್ಪ ಹೆಚ್ಕೊಳ್ಳೆ. ನಾನು ಬರೋ ಮುಂದೆ ಮತ್ತು ಪಾಲಕ್ ಕೊತ್ತಂಬರಿ ತೊಗೊಂಬಂದಿರಿ.
ಬೇಕಂತೆ ಅಂತ ತೊಗೊಂಡು ಬಂದೀನಿ. ಅಂದ್ರೆ ಸಸ್ತಾ ಹಚ್ಚಿದ್ರು ಗಾಡಿ ಬಂದತ್ತಲ್ಲಿ ತೊಗೊಂಬಂದೆ.
ಹ್ಮ್.
ಏನಾರಿಪ್ಪ ಬುದ್ಧಿನೇ ಇಲ್ಲ ನಿನಗೆ. ನಾನು ಹೋಗಿದ್ದೆ ಅಲ್ಲಿ, ನಮ್ಮ ನೆಗಣಿ ಬಂದ್ಲು ಓಪ್ನಿಂಗ್ ಮುಗಿಸ್ಕೊಂಡು ಅಂತಂದು ಮಾತಾಡ್ಸಕ ಅಂತಂದು ಕಾರ್ನಾಗ ದೇಳಾಕದ್ರಿಪ್ಪ ಅವರು, ಮನೆ ಚಂದಾಗೈತ್ವಾ ಅಂತ ನಾನು ಮಾತಾಡ್ಸಕ್ಕೆ ನಾನು ಹಿಂದೆ ಬಂದಿದ್ಕ ನಾಳೆಗೆ.
ನಾನು ಹೇಳ್ಬೇಕಂತ ಹೇಳಿ ಬಂದೇವ.
ನೋಡ್ರಿ ಚಾ ಇಟ್ಟು ಬಂದ್ಬಿಟ್ಟಾಳ ಅಲ್ಲಿ.
ಕುದ್ ಕುದ್ ಹೋತು.
ಎಷ್ಟು ಚಂದ ಚಾ ಮಾಡಿದ್ದೆ ನಾನು ಮಂದಿಗೆ ಅದನ್ನ.
ಕುಡಿತೇನೆ ಸ್ವಲ್ಪ ನೀರಾಗ ಬಿಸಿ ಮಾಡ್ತೇನೆ.
ಹೋಗ ಇವ ತೆಗಿ ಅತ್ತಗ ಕುಡಿತೇನೆ ಈಗ ಅಂತ. ಯಾಕಂದ್ರೆ ಚಟ್ ಚಟ್ ಅನ್ನೋದ್ರೊಳಗೆ ಬಂದಿರು ನಾವು ಓಡಿ.
ಮೂರು ಡಬ್ರಿ ಹೊತ್ತು ಸತ ಚಲ್ಲಿವ ಈಗ.
ಇದು ಅಡುಗೆ ಕೊಡ್ತೀನಿ ಅಂದ್ರ ಅವ್ರು ಚಾಚಿಯರ್ ನೋಡಿ ಇದು ಮಾಡಿ ನೀನು ಅದಿಲ್ಲ
ಸಾರು ಅನ್ನ ಇಡೋನ್ ತಗೋ ದಾದಿಯವರು.
ನೋಡಂತಡಿ. ಹಾಂ ಮತ್ತೆ ಎಷ್ಟು ಕೊಡ್ತಾರ, ಭಾಳ ಕೊಟ್ರೆ ಇದಕ್ಕೆ ಮತ್ತೆ ಮಾಡಿ ಕೆಡ್ಸೋದು ಹೇಳಿ ಹೋದ್ರಿಪ್ಪ ಅವರು.
ಮನಿ ಮಸ್ತ್ ಆಗೈತ್ ಬಿಡೋರು.
ಅವ್ರು ಕರ್ದದ್ಕ ನಾ ಕೆಳಗೆ ಹೋದೆ, ಹೊರಗೆ ಹೋದೆ ನಾನು.
ಹ್ಮ್.
ಚಾಚಿಯರ್ ಕರೆದ್ರ ಸಕಿನ ಅಂತಂದು, ಹ್ಞೂ ಅರಿಪ ಅಂತೇಳಿ ಕರೆದ್ರ ತಡಿವ ಹೋಗಿ ಬರ್ತೀನಿ ಅಂತಂದು ಹೋದೆ ನಾನು.
ನನಗ್ ಕರೆದ್ರ ಅವ್ರು ಫಸ್ಟ್. ನೀನು ಬಂದ್ಬಿಟ್ಟು ಹಿಂದಿಂದ.
<laughs> ನೋಡಿ ನಾನು ಹೋಗ್ಬಿಟ್ಟೆ ಅಂದ್ರೆ ಹಿಂದಿಂದ ಈಕೆ ಚಾ ಹೊತ್ತಿ ಬಿಡ್ತು. ಮುಗೀತನ್ವಾ ಓದೋದು? ನಮ್ಮ ಚಾಚಿಯರ್ ಕೊಟ್ಟು ಕಳ್ಸಿದ್ರಿಪ್ಪ ಮಿಟ್ಟಾರಿ. ಇಂಥ ಸ್ವೀಟ್ ಮಾಡಿದ್ರು ನೋಡ್ರಿ ಅವ್ರು. ಇದು ಅಕ್ಕಿ ಸಾಬುದಾನ್ಯ ಅದೆಲ್ಲ ಹಾಕಿ ಮಾಡಿದ್ದು ಸ್ವೀಟ್ ಅದು. ಆಮೇಲೆ ಕಡೆ ಚಟ್ನಿ ರೀ, ಮತ್ತು ಬಿರಿಯಾನಿ ಮಾಡ್ಯಾರಿ. ಕುರ್ಮಾಕೊಂದು ಡಬ್ರಿ ಕೊಟ್ಟು ಕಳ್ಸ್ಯಾವ ಅಂತಂದ್ರೆ ಮತ್ತು ಡಬ್ರಿ ಒಂದು ಇರ್ಬೇಕಲ್ರಿಪ್ಪ, ಏನಾರ ಉಳಿತಂದ್ರೆ ಹಂಚೋದೊಂದು ಇದನ್ನ ಪಜಿತ್ರಿ ಅವು ಉಳಿತು ಅಂತಂದ್ರೆ ಅಡಿಗೆ ಮನೆಯೊಳಗೆ. ಹಾಗಾಗಿ ಈಗ ಆರಿಫ ಕರೆದಲ್ರಿ, ಹೋದ್ರಿ ಆರಿಫ ರೀ, ಹೋಗ್ರಂತರಿ ಮನಾನ ಅಂತ ಹೇಳಂದ್ರಿ. ಕುರ್ಮಾ ಪಲ್ಯನೂ ಬಂತ್ರಿ ಈಗ ನಮ್ಗೆ. ಮತ್ತು ಬಿರಿಯಾನಿ ರೀ. ಈಗ ಏನು ಮಾಡೋದಪ್ಪ ಅಂತಂದ್ರೆ ಸ್ವಲ್ಪ ರೊಟ್ಟಿ ಅಷ್ಟು ಮಾಡಿಬಿಟ್ರೆ ಮುಗೀತ್ರಿ. ಒಂದು 4 ರೊಟ್ಟಿ ಮಾಡಿಬಿಡ್ತೀನಿ ರೀ. ಮತ್ತು ಫ್ರೆಂಡ್ಸ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ರೀ. ಯಾಕಂದ್ರೆ ಬೆಳಕು ಹರಿದ್ರೆ ಗಣರಾಜ್ಯೋತ್ಸವ ಐತ್ರಿ, ಎಲ್ಲರಿಗೂ ಖುಷಿ ಆದಂಥ ದಿನ ರೀ ನಾಳೆ ರೀ. ಮತ್ತು ಫ್ರೆಂಡ್ಸ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.